ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಗದಾಳ. ನನ್ನ ಹೆಸರು ಪವಿತ್ರ ಜಾಧವ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ಸಂಭ್ರಮ ಶನಿವಾರ. ಚಟುವಟಿಕೆಯ ಹೆಸರು ಘನತ್ಯಾಜ್ಯ ವಸ್ತುಗಳ ನಿರ್ವಹಣೆ. ನೋಡಿ ಗೆಳೆಯರೇ, ಇವೇ ಘನತ್ಯಾಜ್ಯ ವಸ್ತುಗಳು. ಘನತ್ಯಾಜ್ಯ ವಸ್ತುಗಳು ಎಂದರೆ ಬೇಡವಾದ ವಸ್ತುಗಳು. ಈ ವಸ್ತುಗಳಲ್ಲಿ ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸ ಮುಂತಾದ ಕಸಗಳು ಇರುತ್ತವೆ. ಇವುಗಳನ್ನು ಬೇರೆ ಬೇರೆ ಮಾಡಿ ವಿಲೇವಾರಿ ಮಾಡಬೇಕು. ಇಲ್ಲದಿದ್ದರೆ ಪರಿಸರ ನಾಶವಾಗುತ್ತದೆ ಮತ್ತು ಪರಿಸರ ಮಾಲಿನ್ಯವಾಗುತ್ತದೆ. ಹಸಿ ಕಸವನ್ನು ಹಸಿರು ಡಬ್ಬದಲ್ಲಿ ಹಾಕಬೇಕು. ನೀಲಿ ಕಸ, ಒಣ ಕಸಗಳನ್ನು ನೀಲಿ ಡಬ್ಬದಲ್ಲಿ ಹಾಕಬೇಕು. ಅಪಾಯಕಾರಿ ವಸ್ತುಗಳನ್ನು ಕೆಂಪು ಡಬ್ಬದಲ್ಲಿ ಹಾಕಬೇಕು. ಈಗ ನಾವು ಕಸಗಳನ್ನು ಬೇರ್ಪಡಿಸೋಣ. ಹಸಿ ಕಸ ಎಂದರೆ ತರಕಾರಿ ಸಿಪ್ಪೆಗಳು, ಹಣ್ಣು ಸಿಪ್ಪೆಗಳು, ಗಿಡದ ಎಲೆಗಳು. ಹಸಿ ಕಸವನ್ನು ಈಗ ನಾವು ಬೇರ್ಪಡಿಸೋಣ.
ತರಕಾರಿ ಸೊಪ್ಪು, ಹಣ್ಣಿನ ಸಿಪ್ಪೆಗಳು, ಗಿಡದ ಎಲೆಗಳು,
ಒಣ ಕಸ ಎಂದರೆ ಒಣಗಿದ ಕಸ. ಒಣ ಕಸವನ್ನು ನೀಲಿ ಬಕೆಟ್ನಲ್ಲಿ ಹಾಕೋಣ.
ಪ್ಲಾಸ್ಟಿಕ್ ಹಾಳೆಗಳು.
ಅಪಾಯಕಾರಿ ವಸ್ತುಗಳನ್ನು ಕೆಂಪು ಡಬ್ಬದಲ್ಲಿ ಹಾಕಬೇಕು. ಅಪಾಯಕಾರಿ ವಸ್ತುಗಳೆಂದರೆ ಕತ್ತರಿ, ಬ್ಲೇಡ್, ಸೂಜಿಗಳು.
ಕಸ ಗುಡಿಸ್ರ ಮೇಲೆ ಚಂದಂಗೆ. ಹ್ಮ್.
ಏ, ನೀ ನಮ್ಮ ಮನೆ ಮುಂದೆ ಯಾಕೆ ಕಸ ಹೊಡ್ಯಾಡತ್ತೀಯ?
ನೀ ನಮ್ಮ ಮನೆ ಮುಂದೆ ಅದಕ್ಕೆ ನುಗ್ಗಿಸ್ತೀಯ?
ನೀ ನಮ್ಮ ಮನೆ ಮುಂದೆ ಯಾಕೆ ನುಂಗಿಸ್ತೀಯ?
ನಿನ್ನ ನೋಡ, ನಮ್ಮ ಮನೆ ಮುಂದೆ ಅದಕ್ಕೆ ನುಗ್ಗಿಸ್ತೀಯ?
ನೀ ನಮ್ಮ ಮನೆ ಮುಂದೆ ಯಾಕೆ ನುಂಗಿಸ್ತಿ? ನೀ ನಮ್ಮ ಮನೆ ಮುಂದೆ ಯಾಕೆ ನುಂಗಿಸ್ತೀಯ?
ನೀ ನಮ್ಮ ಮನೆ ಮುಂದೆ ಅದಕ್ಕೆ ನುಗ್ಗಿಸ್ತೀಯ?
ನೀ ಯಾಕೆ ನುಂಗಿಸ್ತೀಯ?
ನೀ ಫಸ್ಟ್ ನಿಲ್ಸಿಯಲ್ಲ.
ಹ್ಮ್.
ನೀ ನಮ್ಮ ಮನೆ ಮುಂದೆ ಯಾಕೆ ನುಂಗಿಸ್ತೀಯ?
ನೀ ನಮ್ಮ ಮನೆ ಮುಂದೆ ಅದಕ್ಕೆ ನುಗ್ಗಿಸ್ತೀಯ?
ನೀ ನುಂಗಿಸ್ತಿ.
ಏ ಯವ್ವ ಯವ್ವ, ಜಗಳಾಡ್ಬ್ಯಾಡ ನಿಂದ್ರಿ. ಏ ಯವ್ವ ಯವ್ವ, ಜಗಳಾಡ್ಬ್ಯಾಡ ನಿಂದ್ರಿ. ನಮ್ ಸಾಲ್ಯಾಗ ಈ ಎಲ್ಲಾ ಕಸಗಳನ್ನ ಒಂದ್ ಕಡೆ ಗುಂಪಿ ಮಾಡಿ ವಿಲೇವಾರಿ ಮಾಡಂದಾರ. ನಮ್ ಗ್ರಾಮ ಪಂಚಾಯತಿ ಅವರು ಎಲ್ಲಾ ಮನಿಗೆ ಮೂರ್ ಬಕೆಟ್ ಕೊಟ್ಟಾರ, ಗೊತ್ತಿಲ್ಲ ನಿಮಗ?
ನ- ಹೌದಂತಂಗಿ, ನಾ ಆ, ನೀರ್ ತುಂಬಾಕಿಟ್ಟ ನಾನು.
ನಾ ಸಣ್ಣ ಸೈಕಲ್ನಾಗ ಇಟ್ಟೇನ್ ತಂಗಿ.
ಹ್ಮ್.
ನೋಡು, ಅವನ ನೀರ್ ತುಂಬಾಕ ಸಂಡಾಸ್ ಪೈಖಾನೆಗ್ ಇಡ್ಲಾಕ ಕೊಟ್ಟಿಲ್ಲ ತಂದ್ ಬಕೆಟ್.
ಹ್ಮ್.
ಈಗ ನಾ ಕಸ ಹೆಂಗ್ ವಿಂಗಡಿಸ್ಬೇಕನ್ನೋದ ಹೇಳ್ಕೊಡ್ತೇನೆ.
ಹ್ಞೂ ತಂಗಿ, ಹೇಳ್ಕೊಡವ, ಜಗಳಾಡದರ ತಪ್ಪಾತಿ.
ಹಸಿರು ಬಕೆಟ್ ಒಳಗ ನೀವೇನ್ ತರಕಾರಿ ಎಲ್ಲ ಹೆಚ್ಚಿರ್ತಿರಲ್ಲ, ಅದನ್ನ ಹಾಕ್ಬೇಕ.
ಹ್ಞೂ ತಂಗಿ, ಮಾಡ್ತೀನವ ಇನ್ನ.
ಈ ನೀಲಿ ಬಕೆಟ್ ಒಳಗ ಪ್ಲಾಸ್ಟಿಕ್ ಒಣ ಕಸ ಹಾಕ್ಬೇಕ, ಪ್ಲಾಸ್ಟಿಕ್, ಹಾಳಿ.
ಹ್ಞೂ ತಂಗಿ, ಹಾಕ್ತೀವ ತಂಗಿ.
ಈ ಕೆಂಪ್ ಬಕೆಟ್ನ್ಯಾಗ ಅಪಾಯಕಾರಿ ವಸ್ತುಗಳನ್ನ ಹಾಕ್ಬೇಕ, ಚಾಕು, ಕತ್ತರಿ, ಬ್ಲೇಡ್.
ಹಾ, ಹಾಕ್ತೀವ ತಂಗಿ.
ಗೆಳೆಯರೇ, ಎಲ್ಲಾರು ಇಲ್ಲಿ ನೋಡ್ರಿ, ಇದು ಹಸಿ ಕಸ, ಇದನ್ನ ಹಸಿರು ಬಕೆಟ್ನ್ಯಾಗ ಹಾಕ್ಬೇಕು.
ಗೆಳೆಯರೇ, ಇಲ್ಲಿ ನೋಡಿ, ಇದು ಹಸಿ ಒಣ ಒಣ ಕಸ, ಇದನ್ನು ನೀಲಿ ಬಕೆಟ್ನಲ್ಲಿ ಹಾಕಬೇಕು.
ಗೆಳೆಯರೇ, ಇದು ಅಪಾಯಕಾರಿ ವಸ್ತು, ಇದನ್ನು ಕೆಂಪು ಬಕೆಟ್ ಅಲ್ಲಿ ಹಾಕಬೇಕು.
ಮಕ್ಕಳೇ, ಇವತ್ತು ನೀವೆಲ್ಲ ಆ, ಘನ ತ್ಯಾಜ್ಯ ವಸ್ತುಗಳನ್ನ ವಿಂಗಡಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ಶನಿವಾರ ಸಂಭ್ರಮದಲ್ಲಿ ನೀವು ತಿಳಿದುಕೊಂಡಿದ್ದೀರಲ್ಲ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಘನತ್ಯಾಜ್ಯ ವಸ್ತುಗಳನ್ನ ಈ ರೀತಿಯಾಗಿ ವಿಂಗಡಣೆ ಮಾಡಿ ಆ ವಸ್ತುಗಳನ್ನ ವಿಲೇವಾರಿ ಮಾಡಲು ತಿಳಿಸಬೇಕು. ಆ, ನಿಮ್ಮ ಮನೆಗೆ ಪುರಸಭೆಯವರು ಅಥವಾ ಪಂಚಾಯಿತಿಯವರು ಗಾಡಿ ಕಳಿಸ್ತಾರ. ಆ ಗಾಡಿ ಒಳಗೆ ನೀವೇನ್ ಮಾಡ್ಬೇಕಪ್ಪ ಅಂದ್ರ ಆ ವಸ್ತುಗಳನ್ನ ಸಾಗಿಸ್ಬೇಕು. ಆ ವಸ್ತುಗಳನ್ನ ವಿಲೇವಾರಿ ಮಾಡುವುದರಿಂದ ನಮ್ಮ ಪರಿಸರ ನಾಶವಾಗುವುದಿಲ್ಲ, ಹೌದಲ್ಲ? ಆದ್ದರಿಂದ ನೀವು ಇಂಥ ಬಕೆಟ್ಗಳನ್ನ ಬಳಸಿ ಈ ವಸ್ತುಗಳನ್ನ ಏನ್ ಮಾಡ್ರಪ್ಪ ಅಂದ್ರ ವಿಲೇವಾರಿ ಮಾಡಿ ಸಾಗಿಸಬೇಕು. ಮಾಡ್ತಿರಲ್ಲ? ಇವತ್ತಿನ ಈ ಸಂಭ್ರಮ ಶನಿವಾರದ ಕಾರ್ಯಕ್ರಮದ ವಿಷಯ ಬಹಳ ಚೆನ್ನಾಗಿತ್ತಲ್ಲ? ನೀವು ಕೂಡ ನಿಮ್ಮ ನಿತ್ಯ ಜೀವನದಲ್ಲಿ ಬಳಸಿಕೊಂಡು ನಿಮ್ಮ ಓಣಿಯಲ್ಲಿರ್ತಕ್ಕಂಥ ಎಲ್ಲ ಕುಟುಂಬದವರಿಗೂ ಕೂಡ ಈ ಘನತ್ಯಾಜ್ಯ ವಸ್ತುಗಳನ್ನ ಹೇಗೆ ವಿಂಗಡಣೆ ಮಾಡಬೇಕೆಂಬುದರ ಬಗ್ಗೆ ಹೇಳ್ಕೊಡ್ತಿರಲ್ಲ ಅವರಿಗೆ? ಓಕೆ, ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಚಾಲ.